ನಾನು ಬಿಂದು ಚಾನಲಿಂದ ಬಂದಿದ್ದೀನಿ. ನೀವು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವ್ರ ಜೊತೆ ಇಂಟರ್ವ್ಯೂ ಮಾಡಿದ್ರಲ್ಲ, ಆವಾಗ ಹೇಗನ್ನಿಸ್ತು?
ಪುಸ್ತಕ ಬರೀಬೇಕು ಅಂತ. ಅಫ್ಕೋರ್ಸ್, ಅಂದರೆ ಜೀವನದ ಅತ್ಯುತ್ತಮ, ಪತ್ರಿಕೋದ್ಯಮದ ಅತ್ಯುತ್ತಮ ಅನುಭವಗಳ ಪಟ್ಟಿ ಮಾಡಿದ್ರೆ ಡೆಫಿನೆಟ್ಲಿ ಆ ಪಟ್ಟಿಯಲ್ಲಿ ಪ್ರಧಾನಮಂತ್ರಿಗಳ ಸಂದರ್ಶನ ಒಂದು ಇರುತ್ತೆ. ಈಗ best experiences of your journalism career ಅಂತ ಕೇಳಿದ್ರೆ ನಾನು ಹೇಳ್ತೀನಿ ಇಸ್ರೇಲ್ ವಾರ್ ಕವರೇಜು, ಪ್ರಧಾನಮಂತ್ರಿಗಳ ಸಂದರ್ಶನ ಇತ್ಯಾದಿ ಇತ್ಯಾದಿ. ಸಿ, ಯಾರಿಗಿಷ್ಟನೋ ಯಾರಿಗಿಷ್ಟ ಇಲ್ವೋ ಗೊತ್ತಿಲ್ಲ, he is the most popular leader in the world. ನಾನು Bharatha ದ ಬಗ್ಗೆ ಹೇಳ್ತಾ ಇಲ್ಲ, ಪ್ರಪಂಚದಲ್ಲಿ ಅತ್ಯಂತ ಜನಪ್ರಿಯ ನಾಯಕ ಮನುಷ್ಯ. ಕೊರೋನಾ ಆದ ನಂತರ ಕೊರೋನಾ ಪೀರಿಯಡಲ್ಲಿ ಯಾವ್ಯಾವ ಸರ್ಕಾರ ಇದ್ವಲ್ಲ, ಆಯಾ ದೇಶಗಳಲ್ಲಿ ಆಯಾ ಸರ್ಕಾರಗಳ ನೆಕ್ಸ್ಟ್ ಎಲೆಕ್ಷನಲ್ಲಿ ಬಿದ್ದೋದು. ಪ್ರಪಂಚದಲ್ಲಿ ಎಲ್ಲೂ ಕೊರೋನಾ ನಂತರ ಲೀಡರ್ಗಳು ರಿಪೀಟ್ ಆಗಲಿಲ್ಲ. ಅಮೇರಿಕಾದಿಂದ ಹಿಡಿದು ಯುರೋಪಿಯನ್ ರಾಷ್ಟ್ರಗಳ ತನಕ ಎಲ್ಲ ಕಡೆಗಳಲ್ಲೂ ಸರ್ಕಾರಗಳು ಬದಲಾದವು, ಲೀಡರ್ಗಳು ಸೋತು ಮನೆಗೆ ಹೋದರು. ಆದರೂ ಈ ಮನುಷ್ಯನ approval rating seventy six percent, which is seventy six percent global approval rating. And ಅಂಥ ಮನುಷ್ಯನ ಮುಂದೆ ನಿಂತ್ಕೊಂಡಾಗ ಅಫ್ಕೋರ್ಸ್ ಅದೊಂದು ರೀತಿಯ ಥ್ರಿಲ್ ಆಗುತ್ತೆ. ಆಮೇಲೆ ನನಗೆ ಆರಂಭದಿಂದಲೂ ಒಂದು ಆ ಮನುಷ್ಯನ ಬಗ್ಗೆ ಒಂದು ಕ್ಯೂರಿಯಾಸಿಟಿ. ನಾನು ಮೇಡಮ್ಗೂ ಹೇಳ್ತಾ ಇದ್ದೆ, ನನಗೆ ವಿಪರೀತ ಹಲ್ಲು ನೋವಿತ್ತು, ಒಂದು ಹತ್ತು ದಿವಸ ಹಲ್ಲು ನೋವು ಅನುಭವಿಸಿದೆ ನಾನು. ನನ್ನ ಡೆಂಟಿಸ್ಟಿಗೆ ಹೇಳಿದ್ದೆ, ಮೋದಿ ಇಂಟರ್ವ್ಯೂ ಇದೆ, ಅಲ್ಲಿ ಏನಾದ್ರು ಹಲ್ಲು ನೋವು ಬಂದು ವಾಪಸ್ ಬಂದು ನಿಮ್ಮ ಕತೆ ಮುಗಿಸ್ಬಿಡ್ತೀನಿ ನಾನು ಅಂತ. ಅದಾದಮೇಲೆ ಅವತ್ತು ಬೆಳಗ್ಗೆ ಇಂಟರ್ವ್ಯೂಗೆ ಹೋಗ್ಬೇಕು, ಕಾಲು ನೋವು ಸ್ಟಾರ್ಟ್ ಆಯಿತು. ಈ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿ ನನಗೊಂದು ಸಮಸ್ಯೆ ಬರುತ್ತೆ, ಕಾಲು ನೋವು ಶುರುವಾಗ್ಬಿಡ್ತು. ನಾನು ಅಲ್ಲಿ ಹೋದಾಗ ಕೇಳಿದೆ, ಹತ್ತು ದಿವಸ ಹಲ್ಲು ನೋವು ಅನುಭವಿಸಿ ಅದು ಏನೇನೋ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡಿದ್ದೀನಿ, ಈ ಕಾಲು ನೋವು ಶುರುವಾಗಿದೆ, ಮೋದಿಗೆ ಹಿಂಗೇನು ಆಗೋದೇ ಇಲ್ಲ ಅಂತ. ಒಬ್ಬ ಮನುಷ್ಯನಿಗೆ ಏನೋ ಒಂದು ಇರ್ಬೇಕಲ್ರಿ, ಅಟ್ಲೀಸ್ಟ್ ಜ್ವರ ಕೆಮ್ಮು ನೆಗಡಿ ಹಂಗೇನು ಆಗೋದಿಲ್ವಾ ಅಂತ. ಅವರು ಅವ್ರ ಜೊತೆಗಿದ್ದವ್ರು ಹೇಳ್ತಾ ಇದ್ರು, ಸರ್ ಆಗುತ್ತೆ, ಬಟ್ ಹೇಳ್ಕೊಳ್ಳೋದಿಲ್ಲ ಅವರು ನಮಗೆ. ನಮ್ಗೆ ನೋಡಿದ್ರೆ ಅನ್ನಿಸ್ತಾ ಇರುತ್ತೆ, ಸಾಹೇಬ್ರು ಯಾಕೋ ಇವತ್ತು ಒಂಚೂರು ಮೂಡಲ್ಲಿ ಇಲ್ಲ, ಡಲ್ಲಿದ್ದಾರೆ ಅನ್ನಿಸ್ತಿರುತ್ತೆ. ಬಟ್ ಯಾವತ್ತೂ ನನಗೇನೋ ಅನಾರೋಗ್ಯ ಆಗಿದೆ, ಈ ಮೀಟಿಂಗ್ ಕ್ಯಾನ್ಸಲ್ ಮಾಡು, ನಂಗೆ ಹುಷಾರಿಲ್ಲ, ಅಲ್ಲಿಗೆ ಹೋಗೋದು ಬೇಡ, ಈ ಥರದ್ದು ಏನೂ ಹೇಳಿಲ್ಲ ಅಂತ. ಸೊ ಆ ರೀತಿ ಅಂದರೆ ಒಂದು ಒಂದು ಆ ಮನುಷ್ಯನ ಬಗ್ಗೆ you may like him or you may hate him, but you can't ignore him. Like ಆಗೋದು, ನೀವು ಇಷ್ಟನಾದ್ರು ಪಡಿ, ದ್ವೇಷನಾದ್ರು ಮಾಡಿ, ಬಟ್ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ ಆ ಮನುಷ್ಯನನ್ನು. ಅಂಥ ಮನುಷ್ಯನ ಜೊತೆಗೆ ಒಂದೂವರೆ ತಾಸು ಎದುರು ಬದುರು ಕೂತ್ಕೊಳ್ಳುವಂಥ ಅವಕಾಶ ಇತ್ತಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ಸ್, ಒಂದು ತಾಸು ಇಪ್ಪತ್ತ್ಮೂರು ನಿಮಿಷದ ಇಂಟರ್ವ್ಯೂ. ಇಂಟರ್ವ್ಯೂ ಶುರು ಆಗೋಕ್ಕಿಂತ ಮುಂಚೆ ಒಂದು ಐದು ಹತ್ತು ನಿಮಿಷ ಹರಟೆ ಹೊಡೆದ್ರು, ಆಮೇಲೆ ಒಂದು ಐದು ಹತ್ತು ನಿಮಿಷ ಹರಟೆ ಹೊಡೆದ್ರು. ನಾನು ಗುಜರಾತ್ನಲ್ಲಿ ಎರಡು ಎರಡು ಸಾವಿರದ ಹನ್ನೆರಡರಲ್ಲಿ ಅವ್ರ ಜೊತೆಗೆ ಆ ಕವರೇಜ್ ಮಾಡ್ತಾ ಇದ್ದಿದ್ದ ಅನುಭವಗಳನ್ನು ಹೇಳ್ತಾ ಇದ್ದೆ, ನಕ್ಕರು ಜೋರಾಗಿ. So it is best.
ನಾನು ವಿದ್ಯುತ್ ಚಾನಲಿಂದ ಇದ್ದೀನಿ. ನೀವು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವ್ರ ಜೊತೆ ಇಂಟರ್ವ್ಯೂ ಮಾಡಿದ್ರಲ್ಲ, ಆವಾಗ ಹೇಗನ್ನಿಸ್ತು?
ಪುಸ್ತಕ ಬರೀಬೇಕು ಅಂತ ಅಫ್ಕೋರ್ಸ್. ಅಂದರೆ ಜೀವನದ ಅತ್ಯುತ್ತಮ, ಪತ್ರಿಕೋದ್ಯಮದ ಅತ್ಯುತ್ತಮ ಅನುಭವಗಳ ಪಟ್ಟಿ ಮಾಡಿದ್ರೆ ಡೆಫಿನೆಟ್ಲಿ ಆ ಪಟ್ಟಿಯಲ್ಲಿ ಪ್ರಧಾನಮಂತ್ರಿಗಳ ಸಂದರ್ಶನ ಒಂದು ಇರುತ್ತೆ. ಈಗ best experiences of your journalism career ಅಂತ ಕೇಳಿದ್ರೆ ನಾನು ಹೇಳ್ತೀನಿ ಇಸ್ರೇಲ್ ವಾರ್ ಕವರೇಜು, ಪ್ರಧಾನಮಂತ್ರಿಗಳ ಸಂದರ್ಶನ ಇತ್ಯಾದಿ ಇತ್ಯಾದಿ. ಸಿ, ಯಾರಿಗಿಷ್ಟನೋ ಯಾರಿಗಿಷ್ಟ ಇಲ್ವೋ ಗೊತ್ತಿಲ್ಲ, he is the most popular leader in the world. ನಾನು Bharatha ಬಗ್ಗೆ ಹೇಳ್ತಾ ಇಲ್ಲ, ಪ್ರಪಂಚದಲ್ಲಿ ಅತ್ಯಂತ ಜನಪ್ರಿಯ ನಾಯಕ ಮನುಷ್ಯ. ಕೊರೋನಾ ಆದ ನಂತರ ಕೊರೋನಾ ಪೀರಿಯಡಲ್ಲಿ ಯಾವ್ಯಾವ ಸರ್ಕಾರ ಇದ್ವಲ್ಲ, ಆಯಾ ದೇಶಗಳಲ್ಲಿ ಆಯಾ ಸರ್ಕಾರಗಳ ನೆಕ್ಸ್ಟ್ ಎಲೆಕ್ಷನಲ್ಲಿ ಬಿದ್ದೋದು. ಪ್ರಪಂಚದಲ್ಲಿ ಎಲ್ಲೂ ಕೊರೋನಾ ನಂತರ ಲೀಡರ್ಗಳು ರಿಪೀಟ್ ಆಗಲಿಲ್ಲ. ಅಮೇರಿಕಾದಿಂದ ಹಿಡಿದು ಯುರೋಪಿಯನ್ ರಾಷ್ಟ್ರಗಳ ತನಕ ಎಲ್ಲ ಕಡೆಗಳಲ್ಲೂ ಸರ್ಕಾರಗಳ ಬದಲಾದವು, ಲೀಡರ್ಗಳು ಸೋತು ಮನೆಗೆ ಹೋದರು. ಆದರೂ ಈ ಮನುಷ್ಯನ approval rating seventy six percent, which is seventy six percent global approval rating. And ಅಂಥ ಮನುಷ್ಯನ ಮುಂದೆ ನಿಂತ್ಕೊಂಡಾಗ ಅಫ್ಕೋರ್ಸ್ ಅದೊಂದು ರೀತಿಯ ಥ್ರಿಲ್ ಆಗುತ್ತೆ. ಆಮೇಲೆ ನನಗೆ ಆರಂಭದಿಂದಲೂ ಒಂದು ಆ ಮನುಷ್ಯನ ಬಗ್ಗೆ ಒಂದು ಕ್ಯೂರಿಯಾಸಿಟಿ. ನಾನು ಮೇಡಮ್ಗೂ ಹೇಳ್ತಾ ಇದ್ದೆ, ನನಗೆ ವಿಪರೀತ ಹಲ್ಲು ನೋವಿತ್ತು, ಒಂದು ಹತ್ತು ದಿವಸ ಹಲ್ಲು ನೋವು ಅನುಭವಿಸಿದೆ ನಾನು. ನನ್ನ ಡೆಂಟಿಸ್ಟಿಗೆ ಹೇಳಿದ್ದೆ, ಮೋದಿ ಇಂಟರ್ವ್ಯೂ ಇದೆ, ಅಲ್ಲಿ ಏನಾದ್ರು ಹಲ್ಲು ನೋವು ಬಂದು ವಾಪಸ್ ಬಂದು ನಿಮ್ಮ ಕತೆ ಮುಗಿಸ್ಬಿಡ್ತೀನಿ ನಾನು ಅಂತ. ಅದಾದಮೇಲೆ ಅವತ್ತು ಬೆಳಗ್ಗೆ ಇಂಟರ್ವ್ಯೂಗೆ ಹೋಗ್ಬೇಕು, ಕಾಲು ನೋವು ಸ್ಟಾರ್ಟ್ ಆಯಿತು. ಈ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿ ನಂಗೊಂದು ಸಮಸ್ಯೆ ಬರುತ್ತೆ, ಕಾಲು ನೋವು ಶುರುವಾಗೋಯ್ತು. ನಾನು ಅಲ್ಲಿ ಹೋದಾಗ ಕೇಳಿದೆ, ಹತ್ತು ದಿವಸ ಹಲ್ಲು ನೋವು ಅನುಭವಿಸಿ ಅದು ಏನೇನೋ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡಿದ್ದೀನಿ, ಈ ಕಾಲು ನೋವು ಶುರುವಾಗಿದೆ, ಮೋದಿಗೆ ಹಿಂಗೇನು ಆಗೋದೇ ಇಲ್ಲ ಅಂತ. ಒಬ್ಬ ಮನುಷ್ಯನಿಗೆ ಏನೋ ಒಂದು ಇರ್ಬೇಕಲ್ರಿ, ಅಟ್ಲೀಸ್ಟ್ ಜ್ವರ ಕೆಮ್ಮು ನೆಗಡಿ ಹಂಗೇನು ಆಗೋದಿಲ್ವಾ ಅಂತ. ಅವರು ಅವ್ರ ಜೊತೆಗಿದ್ದವ್ರು ಹೇಳ್ತಾ ಇದ್ರು, ಸರ್ ಆಗತ್ತೆ, ಬಟ್ ಹೇಳ್ಕೊಳ್ಳೋದಿಲ್ಲ ಅವರು ನಮಗೆ. ನಮ್ಗೆ ನೋಡಿದ್ರೆ ಅನ್ನಿಸ್ತಾ ಇರುತ್ತೆ, ಸಾಹೇಬ್ರು ಯಾಕೋ ಇವತ್ತು ಒಂಚೂರು ಮೂಡಲ್ಲಿ ಇಲ್ಲ, ಡಲ್ಲಿದ್ದಾರೆ ಅನ್ನಿಸ್ತಿರುತ್ತೆ. ಬಟ್ ಯಾವತ್ತೂ ನನಗೇನೋ ಅನಾರೋಗ್ಯ ಆಗಿದೆ, ಈ ಮೀಟಿಂಗ್ ಕ್ಯಾನ್ಸಲ್ ಮಾಡು, ನಂಗೆ ಹುಷಾರಿಲ್ಲ, ಅಲ್ಲಿಗೆ ಹೋಗೋದು ಬೇಡ, ಈ ಥರದ್ದು ಏನೂ ಹೇಳಿಲ್ಲ ಅಂತ. ಸೊ ಆ ರೀತಿ ಅಂದರೆ ಒಂದು ಒಂದು ಆ ಮನುಷ್ಯನ ಬಗ್ಗೆ you may like him or you may hate him, but you can't ignore him. Like ಆಗೋದು ನೀವು ಇಷ್ಟನಾದ್ರು ಪಡಿ, ದ್ವೇಷನಾದ್ರು ಮಾಡಿ, ಬಟ್ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ ಆ ಮನುಷ್ಯನನ್ನ. ಅಂಥ ಮನುಷ್ಯನ ಜೊತೆಗೆ ಒಂದೂವರೆ ತಾಸು ಎದುರು ಬದುರು ಕೂತ್ಕೊಳ್ಳೋಂಥ ಅವಕಾಶ ಇತ್ತಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ಸ್, ಒಂದು ತಾಸು ಇಪ್ಪತ್ತ್ಮೂರು ನಿಮಿಷದ ಇಂಟರ್ವ್ಯೂ. ಇಂಟರ್ವ್ಯೂ ಶುರು ಆಗೋಕ್ಕಿಂತ ಮುಂಚೆ ಒಂದು ಐದು ಹತ್ತು ನಿಮಿಷ ಹರಟೆ ಹೊಡೆದ್ರು, ಆಮೇಲೆ ಒಂದು ಐದು ಹತ್ತು ನಿಮಿಷ ಹರಟೆ ಹೊಡೆದ್ರು. ನಾನು ಗುಜರಾತ್ನಲ್ಲಿ ಎರಡು ಎರಡು ಸಾವಿರದ ಹನ್ನೆರಡರಲ್ಲಿ ಅವ್ರ ಜೊತೆಗೆ ಆ ಕವರೇಜ್ ಮಾಡ್ತಾ ಇದ್ದಿದ್ದ ಅನುಭವಗಳನ್ನು ಹೇಳ್ತಾ ಇದ್ದೆ, ನಕ್ಕರು ಜೋರಾಗಿ. So it is best.